ಲೋ ಪ್ರದೀಪ, ಇದು ಅದೇ ಕೋಳಿ ಅಂಗಡಿ ಐತಲ್ಲ, ಆ ಅಣ್ಣಯ್ಯರ ಮನೆ, ಸಾಹೇಬ್ರ ಮನೆ, ಹ್ಞೂ ಸಾದಿಕ್ಕಣ್ಣ ಐತಲ್ಲ, ಆ ಅಣ್ಣಯ್ಯನ ಮನೆ ಕಣಲ್ಲ. ಇಲ್ಲಿ ನೀನೇ ಮಾತಾಡಲು, ಎಲ್ಲಾರ್ ತಗೋ ನಾನೇ ಮಾತಾಡಿರೆ ಬೈಕಂತಾರೆ ನೋಡಿ, ಸೀನಪ್ಪನ ಮಗ ಹುಟ್ಟು ಪಂಡ್ರ ಪಟ್ಟಾಗ್ಯವನೆ, ಎಲ್ಲಾರ ಮಂತಕ್ಕೆ ಹೋಗಿ ದುಡ್ಡು ಕೇಳ್ತಾನೆ ಅಂತಾನ ಬೈಕಂತಾರೆ. ಅದಕ್ಕೇನ ಈ ಸಾದಿಕಣ್ಣರ ಮಂತಗೆ ನೀನೇ ಮಾತಾಡು. ಈ ಅಣ್ಣನ ಕೋಳಿ ಅಂಗಡಿಗೆ ಚೆನ್ನಾಗಿ ವ್ಯಾಪಾರ ಆಕೈತ್ ಕಣು, ಹ್ಞೂ ದುಡ್ಡು ಕೊಡ್ತೈತೆ, ಆ ಅಣ್ಣನ್ ಕೇಳು.
ಯಾ ಲೋ ಮಂಜ, ನೀನಾದರೆ ಚೆನ್ನಾಗಿ ಮಾತಾಡ್ತೀಯ ಕಣೋ. ಹ್ಞೂ, ಊರಾಗೆ ನೀನಂದ್ರೆ ಎಲ್ಲಾರ್ಗೂ ಇಷ್ಟ. ಅದಕ್ಕೆ ಈ ಸಾದಿ ಕಣ್ಣಂತಾಗೆ ನೀನೇ ಮಾತಾಡ. ಲೋ ಲೋ ಮಂಜ, ಇಷ್ಟೆಲ್ಲ ನೋಡಲ್ಲಿ ನಾನು, ಪಿಂಕಿ, ವಸಂತ ಎಲ್ಲರೂ ಬಂದಿದ್ದೀವಿ ನಿನ್ನ ಜೊತೆಗೆ. ನೀನು ಮಾತಾಡಲು ಏನು ಅನ್ನಲ್ಲ, ಮಾತಾಡಲ್ಲ ಅವ್ರು ಯಾರು ಏನು ಅಂಬಲ್ಲ.
ಲೋ ಲೋ ಪ್ರದಿ, ನಾನು ಬೇಡ ನೀನು ಬೇಡ, ಈ ಪಿಂಕಿ ಮಾತಾಡಿದ್ರೆ ಹೆಂಗಿರುತ್ತೆ? ಇವಳು ಪಿಂಕಿ ಚೆನ್ನಾಗಿ ಚೆನ್ನಾಗಿ ಮಾತಾಡ್ತಾಳೆ, ಇವಳು ಪಿಂಕಿ ತೆಗೆ ಮಾತಾಡ್ತಾನ? ಹ್ಮ್ ಇಲ್ಲಪ್ಪ, ನಾನ್ ಮಾತಾಡಲ್ಲ. ಓ ಮಂಜ, ನನಗ್ ಮಾತಾಡಕ್ ಬರಲ್ಲ ಕಣೋ, ನೀನೇ ಮಾತಾಡು. ಹ್ಮ್ ಯಾಕೆ ಮಾತಾಡಕ್ ಬರಲ್ಲ ಅಂತ ಮಾತಾಡಕ್ಕೆ ಸ್ಕೂಲಾಗು ಆಟ ಆಡುವಾಗುನು ಅಷ್ಟೊಂದು ಮಾತಾಡ್ತಿ, ಇಲ್ಲಿ ಮಾತಾಡಕ್ಕಾಗಲ್ವಿ ನಿನ್ಗೆ? ಹ್ಮ್ ದುಡ್ಡು ಮಾತ್ರ ಕೇಳಬೇಡ್ರಿ, ಪ್ರಸಾದಕ್ಕೆ ಎಲ್ಲ ಬಂದ್ಬಿಡ್ರಿ ಲೈನ ನಿಂತ್ಕೊಂಡು. ಹ್ಮ್ ಸರಿ ಬಿಡ, ಆತು, ನಾನೇ ಕೇಳ್ತೀನಿ. ಲೋ ವಸಂತ, ನೀನೇ ಮಾತಾಡ್ತೀಯನ ಈ ಅಣ್ಣನ್ ತೆಗೆ, ಸಾಧಿಕಣ್ಣನ್ ತೆಗೆ?
ಲೋ ಮಂಜ, ನಾನು ಮಾತಾಡ್ಬೇಕಾರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತೀನಿ ಕಣೋ, ಅದಕ್ಕೆ ನೀನೇ ಮಾತಾಡು ಸಾದಿ ಕಣ್ಣುಂತಾಗೆ.
ಥೂ, ನನ್ನ ಮಕ್ಕಳ, ಪ್ರದೀಪನ್ನು ಮಂಜನ್ನು ಬಿಟ್ರೆ ಮಾತಾಡಕ್ ಯಾರು ಗತಿ ಇಲ್ಲ ನಮ್ಗೆ. ನಮ್ದು ಒಂದು ಟೀಮ್ ಏನೋ ಇದೆಲ್ಲನ, ಯಪ್ಪ ಎಂತ ನನ್ನ ಮಕ್ಕಳಲ್ಲೋ ನೀವೆಲ್ಲನ. ಇವಳು ಪಿಂಕಿ, ಪಲಿಮಲ ಯಾರು ಮಾತಾಡಲ್ಲ. ನಾನ್ ಮಾತಾಡ್ಬೇಕು ಇಲ್ಲ ಪ್ರದಿ ಮಾತಾಡ್ಬೇಕು? ಈ ಸಾಹೇಬ್ರು ತೆಗಿ ನನ್ನ ಮಗ ಪ್ರದಿನೂ ಮಾತಾಡಲ್ಲ ಅಂತಾನೆ. ಏನಪ್ಪ ಮಾಡ್ಲಿಗ? ಆತು ಬಿಡು, ನಾನೇ ಮಾತಾಡ್ತೀನಿ. ಜೈ ಆಂಜನೇಯ, ಈ ನಾನೇ ಮಾತಾಡ್ತೀನಿ ಕಣ್ರಲ್ಲ. ಸಾಧಿಕಣ ಅಣ್ಣ, ಸಾಧಿಕಣ, ಸಾಧಿಕಣ ಅಣ್ಣ, ಬಾರಣ ಇಲ್ಲಿ.
ಅರೇ ಮಂಜು ಬೇಟಾ, ಕ್ಯಾ ಕರ್ ರಹೆ ಹೋ ಬಿ? ಹಾ, ನಿಮ್ದುಗೆ ಅಪ್ಪ ಕೋಳಿಗೆ ಕಟ್ ಮಾಡಿಸ್ಕೊಂಬರ್ರಿ ಅಂದ್ರ, ನಮ್ದುಗೆ ಇವತ್ತು ಸೋಮವಾರ ಕೋಳಿಗೆ ಅಂಗಡಿ ಬಾಗ್ಲು ತೆಗಿಯಲ್ಲ. ನಿಮ್ದುಗೆ ಹೋಗಿ ಅಪ್ಪಗೆ ಹೇಳ್ಬಿಡಿ, ಸಾದಿಕಣ್ಣ ಸ್ವಲ್ಪ ಬ್ಯುಸಿ ಇದ್ದಾರೆ, ಕೋಳಿಗೆ ಅಂಗಡಿ ಬಾಗ್ಲು ತೆಗಿಯಲ್ಲ ಅಂತ. ಪುಟ್ರಂಗಜ್ಜಿ ಚೆನ್ನಾಗಿದ್ದಾರಾ? ರಂಗಜ್ಜ ಚೆನ್ನಾಗಿದ್ದಾರಾ? ನಿಮ್ಮ ತಾಯಿ ಸುಶೀಲಮ್ಮಗೆ ಚೆನ್ನಾಗಿದ್ದಾರಾ? ಸುಶೀಲಕ್ಕ ಇದ್ದಾರಲ್ಲ, ಹಾಂ, ಟೀಗೆ ಮಾಡ್ತಾರೆ, ಟೀ ಮಾಡ್ತಾರಲ್ಲ, ಸಖತ್ತಾಗಿರುತ್ತೆ. ಅಮ್ಮಗೆ ಕೇಳಿದೆ ಅಂತ ಹೇಳಿ. ಹಾಂ, ಸುಶೀಲಾಗೆ ಅಕ್ಕ ಇದ್ದಾರಲ್ಲ ಅವ್ರಿಗೆ. ಹಾಂ, ಇವತ್ತು ಕೋಳಿ ಅಂಗಡಿ ಬಾಗಿಲು ತೆಗಿಯಲ್ಲ ಬೇಟಾ, ಕೋಳಿ ಅಂಗಡಿಗೆ ಬಾಗಿಲು ತೆಗಿಯಲ್ಲ. ರೇ ಸಾಹೇಬ್ರೆ, ನಾವೇನು ಕೋಳಿ ಕಟ್ ಮಾಡಿಸ್ಕೊಂಬಕ್ ಬಂದಿಲ್ಲ. ಇಲ್ದವೆಲ್ಲ ಪುರಾಣ ಕತೆ ಹೇಳ್ಬೇಡ ನೀನು.
ಲೈ ನನ್ನ ಮಗನೇ ಪ್ರದೀಪ, ಜಾಡ್ಸ್ ಒದ್ದು ಬಿಡ್ತೀನಿ, ನಿಧಾನಕ್ಕೆ ಮಾತಾಡಲು. ನಾವು ಬಂದಿರೋದು ದುಡ್ಡು ಕೇಳಕ್ಕೆ. ಹಾ, ನೀನ್ ಹಿಂಗೆ ಆವಾಜ್ ಹಾಕ್ಬಿಟ್ರೆ ದುಡ್ಡು ಕೊಟ್ಬಿಡ್ತಾರ? ನನ್ನ ಮಗನೇ ನೋಡು, ನಿಧಾನಕ್ಕೆ ಮಾತಾಡಂಗಿದ್ರೆ ಮಾತಾಡೋ, ಇಲ್ಲಾಂದ್ರೆ ತಿಕ ಮುಚ್ಕೊಂಡು ಹಿಂದಕ್ ನಿಂಕ. ನಾನು ಎಷ್ಟು ಸಾಫ್ಟಾಗಿ ಸಾದಿಕಣ್ಣ, ಆ ಗೌಡ್ರೆ ಶಾನ್ ಬೋಗ್ರೆ ಅಂತ ನಿಧಾನಕ್ಕೆ ಮಾತಾಡಿ ದುಡ್ಡು ವಸೂಲಿ ಮಾಡ್ಕೊಂತ ಇದ್ದೀನಿ. ಈ ನನ್ನ ಯಾಕವ್ರೆ ಹೊಡಿಯ ಕಿರಿಸ್ತಾನೆ. ಇನ್ನೊಂದ್ಸರಿ ಕಿರ್ಸೋದು ಜೋರಾಗಿ ಸಾಹೇಬ್ರೆ ಗೀಬ್ರೆ ಎಂಬುದು ಮಾಡ್ಬಿಟ್ರೆ ಜಾಡ್ ಸೊದ್ಬಿಡ್ತೀನಿ. ಹ್ಞೂ
ಅರಿನಪ್ಪ, ಮಾತಾಡು ಮಾತಾಡು, ನಿಂದು ಹೆಂಗೂ ನಡೀತೈತಪ್ಪ, ನಿಂದು ಕತ್ತಿ ಹರಿತೈತಿ ಇವಾಗ. ಮಾತಾಡು ಮಾತಾಡು, ನಾವು ಸುಮ್ಮ ಕೈ ಕಟ್ಕೊಂಡು ನಿಂತ್ಕೊಂತೀವಿ ಇಂದ ಅಷ್ಟೇ. ಮಂಜಣ್ಣ ಜೈ, ಮಾತಾಡಪ್ಪ ನೀನು.
ಸಾದಿಕಣ ಅಣ್ಣ, ಯಾಕಣ ಹಿಂಗ್ ಮಾತಾಡ್ತೀಯ? ನಾವೇನ್ ಸೋಮವಾರ ಕೋಳಿ ತಿಂತೀವಿ? ಹ್ಞೂ ನಾವೇನು ಕೋಳಿ ಸೋಮವಾರ ತಿಂಬಲ್ಲ, ಕೋಳಿ ಕಟ್ ಮಾಡ್ಸಕ್ಕೆ ಬರ್ಲಿಲ್ಲ ನಾವು. ಮತ್ತೆ ಅದೇನಾ ಗಣೇಶನ ಹಬ್ಬ ಐತಲ್ವೇ, ಸಣ್ಣ ಹುಡುಗರೆಲ್ಲ ಸೇರ್ಕೊಂಡು ಗಣೇಶನ್ ತರಕ್ ಹೋಗ್ತಿದ್ವಿ. ಅದಕ್ಕೆ ಏನ ನೀವೊಂದಿಟ್ಟು ಕೈ ಬಿಸಿ ಮಾಡ್ತೀರೇನೋ ಗಣೇಶನ ಹಬ್ಬಕ್ಕೆ ಅಂತನ ಬಂದ್ವಿ ಕಣೋ. ಸರಿ ಕಣೋ, ಕೋಳಿ ಅಂಗಡಿ ಚೆನ್ನಾಗಿ ವ್ಯಾಪಾರ ಆಕೈತೆ. ಹಾ ಸ್ವಾಮಿ ಗಣೇಶಪ್ಪ ನಿನ್ಗೂ ಚೆನ್ನಾಗಿ ವ್ಯಾಪಾರ ಮಾಡಿಸ್ತಾನೆ. ಅಣ್ಣ, ನಿನ್ ಕೈಲಾದದ್ದು ಏನೊಂದಿಟ್ಟು ಮಾಡೋಣ ನಮ್ಗೆ.
ಓಹೋ, ನಿಮ್ದುಗೆ ಗಣೇಶ ಹಬ್ಬಕ್ಕೆ ದುಡ್ಡು ಕೇಳಕ್ಕೆ ಬಂದ್ರ ನೀವು? ಅರೇ ಬೇಟಾ, ನಿಮ್ದುಗೆ ಬೇರೆ ಅಲ್ಲ, ನಮ್ದುಗೆ ಬೇರೆ ಅಲ್ಲ, ನಿಮ್ದುಗೆ ಗಣೇಶಗೆ ಬೇರೆ ಅಲ್ಲ, ನಮ್ದುಗೆ ಅಲ್ಲಾಗೆ ಬೇರೆ ಅಲ್ಲ, ನಮ್ದು ನಿಮ್ದು ಎಲ್ಲ ಒಂದೇ. ನಮ್ದುಗೆ ಹೇಳ್ತಾರಲ್ಲ, ಆ ದೇವರು ಒಬ್ಬ ನಾಮ ಹಲವು ಅಂತ, ಅದೇ ಥರ ನಮ್ದುಗೆ ಭೇದ ಭಾವ ಇಲ್ಲ. ರೇ ಮಂಜು ಬೇಟ, ನಿಮ್ದುಗೆ ನಾವು ದುಡ್ಡು ಕೊಡ್ತೀವಿ, ನಿಮ್ದುಗೆ ಎಷ್ಟಿಗೆ ಬೇಕು ಕೇಳಿ ನಮ್ದುಗೆ ಕೊಡ್ತೀವಿ. ಹಾಂ
ಸಾದಿ ಕಣೋ, ನಿನ್ ಮನ್ಸು ದೊಡ್ಡದು ಕಣೋ. ನಮ್ಮೂರೈತಲ್ಲ, ನಮ್ಮೂರ್ಗಿನ್ನು ದೊಡ್ಡದು ನಿನ್ ಮನ್ಸು. ಹ್ಞೂ ಅಣ್ಣ, ನಾವು ಸಣ್ಣ ಹುಡುಗರು ಕಣಣ. ಆ ದೇವ್ರು ಈ ದೇವ್ರು, ಅವ್ರ ಹಂಗೆ ಇವ್ರ ಹಿಂಗೆ, ಅವ್ರ ಆ ಜಾತಿ ಇವ್ರ ಈ ಜಾತಿ, ಅವ್ರು ಬರ್ಬೇಕು ಇವ್ರು ಬರ್ಬಾರ್ದು ಅಂತ ನಾವೇನು ಹೇಳಲ್ಲ ಕಣಣ್ಣ. ಎಲ್ಲಾರು ಬರ್ರಿ, ಎಲ್ಲಾರು ಬಂದು ಎಲ್ಲಾರು ಪೂಜೆ ಮಾಡಿಸ್ಬೋದು. ಅಣ್ಣ ನೀವು ಬರ್ಬೋದು ಕಣಣ್ಣ, ನೀನು ಪೂಜೆ ಮಾಡಿಸ್ಬೋದು, ನಿಮ್ಗೂ ಪ್ರಸಾದ ಕೊಡ್ತೀವಿ. ಎಲ್ಲಾರು ಬರ್ತೀವಿ ಕಣಣ್ಣ, ಎಲ್ಲಾರು ಸೇರ್ಕೊಂಡು ಗಣೇಶನ ಹಬ್ಬ ಜೋರಾಗಿ ಮಾಡೋಣ. ಹ್ಞೂ ಅಣ್ಣ, ಹ್ಮ್ ಸಾರಿ ಕಣೋ, ನಾನೇನು ನಿಮ್ ತಗ ದುಡ್ಡು ಕೇಳಲ್ಲ ಅಣ್ಣ. ಹ್ಞೂ ನಿಮ್ ಕೈಲಾದ ಏನ್ ಬೇಕಾದ್ರೂ ಸಹಾಯ ಮಾಡ್ಬೋದು. ಅದೇ ನಮ್ಮೂರು ರಾಮಣ್ಣ ಐತಲ್ಲ, ಹೊಲ್ತಾಗ ಮನೆ ಕಟ್ಕೊಂಡವ್ರಲ್ಲ, ಆ ರಾಮಣ್ಣನಂತಕ್ಕೆ ಹೋಗಿ ಕೇಳಿವೆ, ಆ ಅಣ್ಣಯ್ಯ ನಿಮ್ಗೆ ಏನ್ ಬೇಕು ಕೇಳ್ರಲ್ಲ ಅಂತ. ನಾವು ಅದೇ ಗಣೇಶನ್ ಬಿಡ್ತೀವಲ್ಲ ಅವತ್ತು, ಹ್ಮ್ ಅವತ್ತು ಟೊಮೆಟೊ ಬಾತ್ ಮಾಡ್ಸೋಣ, ಪ್ರಸಾದ ಕೊಡೋಣ ಎಲ್ಲರಿಗೂ ಅಂತ ಹೇಳಿದೀವಿ. ಅಣ್ಣ ನೀನು ಹ್ಮ್ ಚೂರು ದುಡ್ಡನಾಗಿದ್ದ ಇವಾಗ, ಅದೇ ಕೋಳಿ ಅಂಗಡಿ ಚೆನ್ನಾಗಿ ವ್ಯಾಪಾರ ಆಕೈತಲ್ಲ, ಅದಕ್ಕೆ ಅಣ್ಣ ಶಾಮಿಯಾನ ಕೊಡಿಸ್ತೀರಣ್ಣ ನೀನು? ಹ್ಞೂ ಶಾಮಿಯಾನನು ಒಂದ ಇಪ್ಪತ್ತೈದು ಸೇರ್ ಹೇಳ್ತೇನ ಚೇರ.
ಅರೇ ಮಂಜುಗೆ ಬೇಟ, ನಿಮ್ದುಗೆ ತಲೆಗೆ ಇದೆಯಲ್ಲ, ನಿಮ್ದುಗೆ ತಲೆ ಭಾಳ ದೊಡ್ಡ ತಲೆ ಬಿಡಿ. ನಿಮ್ದುಗೆ ಏನು ಬೇಕೀಗ? ಶಾಮಿಯಾನಾಗೆ ಬೇಕು, ಹಾಂ, ಒಂದು ಇಪ್ಪತ್ತೈದು ಮೂವತ್ತು ಚೇರ್ಗೆ ಬೇಕು. ನಾವು ಕೊಡ್ತಾರೆ, ನಾವು ಕೊಡ್ತಾರೆ. ನಿಮ್ದುಗೆ ಗಣೇಶನ ಹಬ್ಬಗೆ ಇದೆಯಲ್ಲ, ಹಿಂದಿನ ದಿನ ಬಂದು ನಮ್ದುಗೆ ಒಂದ್ಸಲಿ ಗ್ಯಾಪ್ನ ಮಾಡಿ, ಗ್ಯಾಪ್ನ ನಾವು ನಿಮ್ದುಗೆ ತಂದು ಕೊಡ್ತೀವಿ, ಆಯಿತಾ? ನಿಮ್ದುಗೆ ಶಾಮಿಯಾನಾಗೆ ಚೇರ್ಗೆ ಈ ಸಾದಿ ಕಣ್ಣಾಗೆ ಮಾಡ್ತಾನೆ ಬೇಟಾ. ನಿಮ್ದುಗೆ ಗಣೇಶ, ನಮ್ದುಗೆ ಗಣೇಶ, ನಮ್ದುಗೆ ಅಲ್ಲ ನಿಮ್ದುಗೆ ಅಲ್ಲ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಎಲ್ಲದಕ್ಕೆ ಒಳ್ಳೇದಾಗಬೇಕು. ನಮ್ದುಗೆ ಎಲ್ಲರೂ ಎಲ್ಲರೂ ನಮ್ಮೂರಾಗೆ ತುಂಬ ಚೆನ್ನಾಗಿ ಇರಬೇಕು ಬೇಟಾ. ನಿಮ್ದುಗೆ ಒಳ್ಳೇದಾಗಲಿ, ಗಣೇಶ ಒಳ್ಳೇದು ಮಾಡಲಿ, ನಮ್ದುಗೆ ಸಹಾಯ ಮಾಡ್ತಾರೆ.
Thanks ಅಣ್ಣ, thank you so much. ಹ್ಞೂ.
ಸಾದಿ ಕಣ್ಣುಗೆ ಜೈ, ಸಾದಿ ಕಣ್ಣುಗೆ ಜೈ.
ಸಾದಿಕ್ ಕಣ್ಣುಗೆ ಜೈ, ಸಾದಿಕ್ ಬೈಗೆ ಜೈ.
ಕ್ಯಾ ಬೇಟ, ಕ್ಯಾ ಬೇಟ, ಜೈಗೆ ಎಲ್ಲ ಬೇಡ, ನಮ್ದುಗೆ ಹೆಲ್ಪ್ ಮಾಡ್ತಾರೆ, ನಿಮ್ದುಗೆ ಸಹಾಯಗೆ ಮಾಡ್ತಾರೆ.
ಸಾದ್ಲಿಕನ್ನ ಸಾದ್ಲಿಕನ್ನ ಮತ್ತೆ ನಾ ಗಣೇತ ಹಬ್ಬ ಮಾಡ್ತೀವಲ್ಲ, ಗಣೇತ ಹಬ್ಬ, ನಮ್ಮ ಮನೆಗೆ ಊಟಕ್ಕೆ ಬನ್ನಿ, ಊಟಕ್ಕೆ. ನಮ್ಮ ಮನೆಗೆ ಕದುಬು ಕದುಬು ಮಾಡ್ತದೆ, ಕದುಬು ಹ್ಮ್, ಒಬ್ಬತ್ತು, ಆ, ಕದ್ದಿಕಾಯಿ ಎಲ್ಲ ನಮ್ಮ ಮಾತಲ್ಲೇ. ಆ, ಊಟಕ್ಕೆ ಬನ್ನಿ, ಊಟಕ್ಕೆ.
ಕ್ಯಾ ಬೇಟಿ, ಕ್ಯಾ ಹೇಳ್ತಾ ಇದ್ದೀರಿ ನೀವು?
ಯಾ ಸಾದಿಕಣ್ಣ, ಆ ಪಿಳ್ಳಿಗೆ ಮಾತಾಡಕ್ ಬರಲ್ಲ, ತೊದ್ಲು ನಾಲ್ಗೆ ದಪ್ಪ. ಹ್ಮ್, ಅವಳು ಹೇಳ್ತಿರೋದು, ನಾವು ಗಣೇಶನ ಹಬ್ಬ ಮಾಡ್ತೀವಲ್ಲ, ಅವತ್ತು ಒಬ್ಬಟ್ಟು ಕರ್ಗಡ್ಬು ಎಲ್ಲ ಮಾಡ್ತೀವಿ. ಉಂಬಕ್ಕೆ ಊಟಕ್ ಬರ್ರಿ ಊಟಕ್ ಬರ್ರಿ ಅಂತ ಕರೀತೈತ ಪಿಳ್ಳೆ. ಹ್ಮ್, ಅಷ್ಟೇನ.
ಅರೆ ಬೇಟಿ, ನಮ್ದುಗೆ ಬರ್ತಾರೆ, ಊಟಕ್ಕೆ ಬರ್ತಾರೆ.
ಏ ಪನಿಮಲ ಪಲಿಮಲ, ಅವಳು ಊಟಕ್ ಬರ್ತದೆ. ನದಿ ನದಿ ಹೋಗೋಣ ನಾವು, ಬ್ಯಾಡೆ ಮಂತಕ್ ಹೋಗಿ ಗಣೇಶನ ಹಬ್ಬಕ್ಕೆ ದುಡ್ಡು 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 ಇಸ್ಕೊಂಬನ ನದಿ ನದಿ. ಯಾಕೋ ಮಂದ ನನ್ನ ಆತ್ಕಂತೀಯ ನೀನು? ಹಾ, ನಂದು ನಾಲ್ಗೆ ದಪ್ಪ ದಪ್ಪ ಐತೆ, ನಾನೇನ್ ಮಾಡ್ಲಿ? ಆ, ಬಂದ್ಬಿಟ್ಟ ಇಲ್ಲಿ ಆತ್ಕಮಕ್ಕೆ ಆತ್ಕಮಕ್ಕೆ. ಹ್ಮ್, ಅಯ್ಯೋ ನಿನ್ನ ಆತ್ಕಮ್ಮಕ್ ಆಗ್ತೈತೆ ನಮ್ಮ. ನದಿ ನದಿ ಹೋಗ ನದಿ. ಸರಿ ಕಣವು ಅಣ್ಣ.
ಕ್ಯಾ ಬೇಟಾ?
ಅದೇ ಗಣೇಶನ್ ಬಿಡ್ತೀವಲ್ಲ, ಅವತ್ ಮನೆಗೆ ಯಾರು ಅಡುಗೆ ಮಾಡಬೇಡ್ರಿ, ಎಲ್ಲ ಟೊಮೆಟೊ ಬಾತು ಕೇಸರಿ ಬಾತು ಎಲ್ಲ ಮಾಡಿಸ್ತೀವಿ. ಹಾ, ಅವತ್ ಅಲ್ಲಿಗೆ ಎಲ್ಲಾರು ಊಟಕ್ಕೆ ಬರ್ರಿ. ಗಣೇಶ್ ಮಿಕ್ಕ ದಿನನೂ ಅಷ್ಟೇ ಕಣೋ. ಹಾ, ಎಲ್ಲ ಒಬ್ಬಟ್ಟೆಲ್ಲ ಮಾಡಿಸ್ತೀವಿ, ಬರ್ಬೇಕಣೋ.
ಸರಿ ಬೇಟ, ಆಯಿತು.